ದುರಾಡಳಿತ ಇದರ ವಿರುದ್ಧ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜನಾಕ್ರೋಶ ಯಾತ್ರೆ ಏಪ್ರಿಲ್ 9ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ಮಂಗಳೂರಿನ ಅಂಬೇಡ್ಕರ್ ವೃತ್ತ, ಈ ಹಿಂದಿನ ಜ್ಯೋತಿ ಟಾಕೀಸ್ ಬಳಿ ಇರುವಂಥ ಅಂಬೇಡ್ಕರ್ ವೃತ್ತದಿಂದ ಪ್ರಾರಂಭಗೊಳ್ಳಲಿಕ್ಕಿದೆ. ರಾಜ್ಯದಲ್ಲಿ ಕಳೆದ 20 ತಿಂಗಳಿಂದಲೂ ನಿರಂತರವಾದಂಥ ಬೆಲೆ ಏರಿಕೆ, ದಲಿತರ ಹಣಲೂಟಿ, ಹಿಂದೂ ವಿರೋಧಿ ನೀತಿ, ಅದರಲ್ಲಿ ಕೂಡ ಮುಸ್ಲಿಂ ಓಲೈಕೆಯಿಂದ 4% ಕಾಮಗಾರಿಗಳಲ್ಲಿ ಮೀಸಲಾತಿ, ರೈತರ ಬಗ್ಗೆ ನಿರ್ಲಕ್ಷ್ಯ, ಹೀಗೆ ಸಾಲು ಸಾಲು ವೈಫಲ್ಯಕ್ಕೀಡಾದಂಥ ಕಾಂಗ್ರೆಸ್ನ ಸರ್ಕಾರದ ದುರಾಡಳಿತ ಇಡೀ ರಾಜ್ಯದ ಜನತೆ ಇವತ್ತು ಬೇಸತ್ತಿದ್ದಾರೆ. ಅಂತಹ ಜನ ವಿರೋಧಿ ಆಡಳಿತ ನೀಡುತ್ತಿರುವಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇಡೀ ರಾಜ್ಯದಲ್ಲಿ ಜನರು ಆಕ್ರೋಶಭರಿತರಾಗಿದ್ದಾರೆ. ಈ ಆಕ್ರೋಶಭರಿತರಾದಂಥ ಜನರ ಪರ ಮತ್ತು karnataka ದ ಜನತೆಯ ಪರ ಭಾರತೀಯ ಜನತಾ ಪಾರ್ಟಿ ನಿಂತು ಈ ಜನಾಕ್ರೋಶ ಯಾತ್ರೆ ಪ್ರಾರಂಭವಾಗಿದೆ. ಅದು 9ನೇ ತಾರೀಕು ದಕ್ಷಿಣ ಕನ್ನಡ ಜಿಲ್ಲೆಗೆ ತಲುಪಿ ಇಲ್ಲಿ ಜನಾಕ್ರೋಶ ಯಾತ್ರೆದ ಪ್ರತಿಭಟನಾ ಸಭೆ ನಡೀಲಿಕ್ಕಿದೆ. ಜನತೆಯ ಆಕ್ರೋಶದ ಬಿಸಿಯನ್ನು ರಾಜ್ಯದಲ್ಲಿ ಆಡಳಿತ ಮಾಡ್ತಿರುವಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಮುಟ್ಟಿಸುವಂಥ ದೃಷ್ಟಿಯಲ್ಲಿ ಏಪ್ರಿಲ್ 9ರಂದು ಮಧ್ಯಾಹ್ನ 3 ಗಂಟೆಗೆ ಸರಿಯಾಗಿ ಮಂಗಳೂರಿನ ಅಂಬೇಡ್ಕರ್ ಸರ್ಕಲ್ನಿಂದ ಕ್ಲಾಕ್ ಟವರ್ ಮಿನಿ ವಿಧಾನಸೌಧ ತನಕ ಈ ಯಾತ್ರೆ ಬೃಹತ್ ಪಾದಯಾತ್ರೆ ಮುಖಾಂತರ ನಡೆದು ತದನಂತರ ಅಲ್ಲಿ ಬೃಹತ್ ಪ್ರತಿಭಟನಾ ಸಭೆ ನಡೀಲಿಕ್ಕಿದೆ. ಈ ಪಾದಯಾತ್ರೆ ಮತ್ತು ಈ ಬೃಹತ್ ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ರಾಜ್ಯದ ಅಧ್ಯಕ್ಷರು ಗೌರವಾನ್ವಿತ BY Vijayendra ಅವರು ಚಾಲನೆಯನ್ನು ಕೊಡಲಿಕ್ಕಿದ್ದಾರೆ ಮತ್ತು ಈ ಪ್ರತಿಭಟನೆಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ಇದೇ ರೀತಿ ಈ ಪ್ರತಿಭಟನೆಯಲ್ಲಿ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಾಗಿರುವಂಥ ಆರ್ ಅಶೋಕ್ ಅವರು, ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾಗಿರುವಂಥ ಛಲವಾದಿ ನಾರಾಯಣ ಸ್ವಾಮಿಗಳು, ಅದೇ ರೀತಿ ಈ ಹಿಂದೆ ಉಪಮುಖ್ಯಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸಿದಂಥ ಅಶ್ವಥ್ ನಾರಾಯಣ್ ಅವರು, ಗೌರವಾನ್ವಿತ ಭಾರತೀಯ ಜನತಾ ಪಾರ್ಟಿಯ ನಾಯಕರಾಗಿರುವಂಥ CT Ravi ಅವರು, ನಳಿನ್ ಕುಮಾರ್ ಕಟೀಲ್ ಅವರು ಮತ್ತು ಪ್ರಸ್ತುತ ನಮ್ಮ ಜಿಲ್ಲೆಯ ಸಂಸದರಾಗಿಂಥ ಬ್ರಿಜೇಶ್ ಚೌಟ ಅವರು, ಇಂಥ ಪ್ರಮುಖರು ಎಲ್ಲರೂ ಈ ಪ್ರತಿಭಟನಾ ಸಭೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ.
ಏಪ್ರಿಲ್ 7ರಿಂದ ಮೇ 3ರ ತನಕ ಒಟ್ಟು 15 ದಿನಗಳ ಕಾಲ 4 ಹಂತದ ಹೋರಾಟವನ್ನು ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ರೂಪಿಸಿಕೊಂಡಿದೆ. ಪ್ರಾರಂಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಜಿಲ್ಲೆಯಿಂದಲೇ, ಮೈಸೂರಿನಿಂದಲೇ ಇವತ್ತು 7 ತಾರೀಕಿಗೆ ಅಲ್ಲಿಂದ ಪ್ರಾರಂಭವಾಗಿ 9ನೇ ತಾರೀಕಿಗೆ ಈ ಜನಾಕ್ರೋಶ ಯಾತ್ರೆ ಮಂಗಳೂರಿಗೆ ತಲುಪಿ, ಮಂಗಳೂರಿನ ಪ್ರತಿಭಟನಾ ಸಭೆ ಆದ ನಂತರ ಉಡುಪಿಯ 10ನೇ ತಾರೀಕಿಗೆ ಉಡುಪಿಗೆ ಹೋಗಿ, ಹೀಗೆ ಕೊನೆಯದಾಗಿ ಬೆಂಗಳೂರಿನಲ್ಲಿ ಸಮಾಪ್ತಿಗೊಳ್ಳಲಿಕ್ಕಿದೆ. ಇವತ್ತು ನಾಡಿನ ಜನತೆಗೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿರುವಂಥ ಅನ್ಯಾಯ, ಹದಗೆಟ್ಟ ಕಾನೂನು ಸುವ್ಯವಸ್ಥೆ, ಸ್ವಜನ ಪಕ್ಷಪಾತ, ಮಿತಿಮೀರಿದ ತುಷ್ಟೀಕರಣ, ಇದರಿಂದ ಜನತೆ ಆಕ್ರೋಶಗೊಂಡವರು ಬಹಳ ದೊಡ್ಡ ರೀತಿಯಲ್ಲಿ ಈ ಪ್ರತಿಭಟನೆಯಲ್ಲಿ ಜನರು ಭಾಗವಹಿಸಲಿಕ್ಕಿದ್ದಾರೆ. ಚುನಾವಣೆಯ ಸಮಯದಲ್ಲಿ ಎಲ್ಲವೂ ಉಚಿತ, ಪ್ರತಿಯೊಬ್ಬರಿಗೆ ಖಚಿತ, ಇದು ನಮ್ಮ ಗ್ಯಾರಂಟಿ ಅಂಥೇಳಿ ಬಣ್ಣ ಬಣ್ಣದ ಮಾತುಗಳನ್ನು ಹೇಳಿದರು. ಭರಪೂರ ಆಶ್ವಾಸನೆಯನ್ನು ಕೊಟ್ಟರು. ಅದನಂತರ ಕೊಟ್ಟಂಥ ಆಶ್ವಾಸನೆಯನ್ನು ಈಡೇರಿಸಲಿಕ್ಕಾಗದೆ ಈಗ ಜನರಿಗೆ ಲೂಟಿ ಮಾಡುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಹಾಲು, ಮೊಸರು, ವಿದ್ಯುತ್, ಸಾರಿಗೆ ದರ, ಮನೆ ತೆರಿಗೆ, ಮುದ್ರಾಂಕ ಶುಲ್ಕ, ರಿಜಿಸ್ಟ್ರೇಷನ್, ಸ್ಟ್ಯಾಂಪ್ ಡ್ಯೂಟಿ, ತಾಂತ್ರಿಕ ಶಿಕ್ಷಣ ಶುಲ್ಕ, ವಾಹನ ನೋಂದಣಿ, ಅಬಕಾರಿ ಸುಂಕ, ಹೀಗೆ ಪೆಟ್ರೋಲ್, ಡೀಸೆಲ್ ಎಲ್ಲ ವಸ್ತುಗಳ ದರವನ್ನು ಏರಿಸಿದ್ದು, ದಿನನಿತ್ಯ ವಸ್ತುಗಳು ಬಳಕೆ ಮಾಡುವಂಥ ದಿನಕ್ಕೆ ಬೆಳಗಾದರೆ ಪ್ರತಿಯೊಂದು ವಸ್ತುವಿನ ಬೆಲೆ ಒಂದಕ್ಕೊಂದು ಬೆಲೆ ಜಾಸ್ತಿ ಮಾಡ್ತಾ ಇರುವಂಥದ್ದನ್ನು ಕಾಣ್ತಾ ಇದ್ದೇವೆ. ಹಾಗಾಗಿ ಇದರ ವಿರುದ್ಧವಾಗಿ ಇದನ್ನು ಪ್ರಶ್ನಿಸಿದರೆ ಗ್ಯಾರಂಟಿ ಕೊಡಬೇಕಲ್ಲ, ಅದಕ್ಕಾಗಿ ದರ ಮೇಲೆ ಏರಿಸ್ತೇವೆ, ಜಾಸ್ತಿ ಮಾಡ್ತೇವೆ ಅಂತ ಹೇಳುವಂಥದ್ದು ಕಾಂಗ್ರೆಸ್ ನಾಯಕರು ಹೇಳ್ತಾರೆ. ಹಾಗಾಗಿ ನಿಮ್ಮ ಗ್ಯಾರಂಟಿ ಇವತ್ತು ಜನರಿಗೆ ಏನು ಆಶ್ವಾಸನೆ ಕೊಟ್ಟಿದ್ದೀರಿ ಅದಕ್ಕಿಂತ 4 ಪಟ್ಟು ಜಾಸ್ತಿ ನೀವು ಜನರ ಜೇಬಿನಿಂದ ತೆರಿಗೆಯನ್ನು, ಹಣವನ್ನು, ಶುಲ್ಕವನ್ನು ಜಾಸ್ತಿ ಮಾಡಿ ಸಂಗ್ರಹಿಸ್ತಾ ಇದ್ದೀರಿ ಅಂತ ಹೇಳುವಂಥದ್ದು ಇವತ್ತು ಜನರಿಗೆ ಗೊತ್ತಾಗಿದೆ. ಇವತ್ತು ಈ ಸರ್ಕಾರದ ಭ್ರಷ್ಟಾಚಾರ, ಕಾಂಗ್ರೆಸ್ ಸರ್ಕಾರದ ಇವತ್ತಿನ ಭ್ರಷ್ಟಾಚಾರ ನೋಡಿದಾಗ ಅವರಿಗೆ ಮೀರಿಸುವಂಥವ್ರು ಬೇರೆ ಯಾರೂ ಇಲ್ಲ ಜಗತ್ತಿನಲ್ಲಿ. ಒಂದು ಇಷ್ಟೊಂದು ದೊಡ್ಡ ಭ್ರಷ್ಟಾಚಾರ ಅಂತ ಹೇಳುವಂಥದ್ದನ್ನು ನಾವು ಕಾಣ್ತೇವೆ. ಪ್ರಾರಂಭದಲ್ಲಿ 187 ಕೋಟಿ ರೂಪಾಯಿ ಪರಿಶಿಷ್ಟ ಪಂಗಡದ ವಾಲ್ಮೀಕಿ ಹಗರಣ, ಅದರಲ್ಲಿ ಕೂಡ ಬಹಳ ದುಃಖ ಏನು ಅಂತ ಕೇಳಿದರೆ, ದಲಿತರ ಅಭಿವೃದ್ಧಿಗೆ ಮೀಸಲಿಟ್ಟಂಥ SCP TSPಯ ಸರಿಸುಮಾರು 40,000 ಕೋಟಿ ರೂಪಾಯಿಯನ್ನು ಬೇರೆ ಕೆಲಸ ಕಾರ್ಯಗಳಿಗೆ, ಗ್ಯಾರಂಟಿಗಳಿಗೆ ವರ್ಗಾವಣೆ ಮಾಡಿದ್ದು, ಗುತ್ತಿಗೆದಾರರು ದಿನನಿತ್ಯ ಕೆಲಸವನ್ನು ಮಾಡದೆ ಕೆಲಸವನ್ನು ನಿಲ್ಲಿಸಿ ಅವರು ಪಡುವಂಥ ಕಷ್ಟಗಳು, ಗುತ್ತಿಗೆದಾರರು ಅನುದಾನ ಕೊಡಬೇಕು ಅಥವಾ ಗುತ್ತಿಗೆದಾರರಿಗೆ ಹಣ ಪಾವತಿ ಮಾಡಬೇಕು ಅಂತ ಹೇಳಿದರೆ ಅದರಲ್ಲಿ ಕಮಿಷನ್ ಹಾವಳಿ, ಪ್ರಾಮಾಣಿಕ ಅಧಿಕಾರಿಗಳ ಆತ್ಮಹತ್ಯೆ, ಬಾಣಂತಿಯರ ಸಾವು, BPL card ಸಮಸ್ಯೆ, ಮೂಡಾ ವ್ಯವಸ್ಥೆ, ಇದನ್ನು ಬಹಳ ದೊಡ್ಡ ರೀತಿಯಲ್ಲಿ ವಿಪರೀತವಾಗಿ ವಿಧಾನಸೌಧದಲ್ಲಿ ಪ್ರತಿಭಟನೆ ಮಾಡಿದರೆ ಬಿಜೆಪಿಯ 18 ಶಾಸಕರುಗಳ ಅಮಾನತು, ಬಿಜೆಪಿಯ ಕಾರ್ಯಕರ್ತರ ಮೇಲೆ ರಾಜಕೀಯ ಪ್ರೇರಿತ ಪ್ರಕರಣಗಳು, ಹೀಗೆ ಕಳೆದ ಸರಿಸುಮಾರು 20-22 ತಿಂಗಳುಗಳಿಂದ ದುರಾಡಳಿತವನ್ನು ಕಂಡು ಜನರ ಈ ಆಕ್ರೋಶದ ಜನಾಕ್ರೋಶ ಯಾತ್ರೆ ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಜ್ಯದ ಅಧ್ಯಕ್ಷ ನೇತೃತ್ವದಲ್ಲಿ ನಡೀತಾ ಇದೆ. ನಾನು ಈ ನಿಟ್ಟಿನಲ್ಲಿ ಜನತೆಯ, ನಮ್ಮ ಜಿಲ್ಲೆಯ ಧ್ವನಿಯಾಗಿ ನಮ್ಮ ಜಿಲ್ಲೆಯ ಜನರ ನೋವಿನ ಕಷ್ಟವನ್ನು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಜನತೆ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಯಾರೆಲ್ಲ ಈ ಬೆಲೆ ಏರಿಕೆಯಿಂದಾಗಿ ಕಣ್ಣಲ್ಲಿ ನೀರಾಗ್ತಾ ಇದ್ದಾರೆ, ತತ್ತರಿಸಿ ಈ ಬೆಲೆ ಏರಿಕೆಯಿಂದ ಕಷ್ಟವನ್ನು ಪಡ್ತಾ ಇದ್ದಾರೆ, ಇಂಥ ಎಲ್ಲ ಬಂಧು ಮಿತ್ರರನ್ನು ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಯನ್ನು ಈ ಪ್ರತಿಭಟನೆಗೆ ನಾನು ಅವರಿಗೆ ಭಾಗವಹಿಸಿ ಅಂತ ಹೇಳುವಂಥ ಮಾತನ್ನು ಕೂಡ ಕೇಳ್ತಾ ಇದ್ದೇನೆ. ಅದರ.